ಎಲ್ಲರಿಗೂ ನಮಸ್ಕಾರ. ಈ ಒಂದು ನೇಹಾ ಒಂದು ಕೊಲೆಯ ಪ್ರಕರಣದ ಕುರಿತು ಇವತ್ತೊಂದು ಪ್ರೆಸ್ ಮೀಟ್ ಮಾಡಲಾಯಿತು. ನೇಹಾ ಕೊಲೆ ನಮಗೆ ಅತ್ಯಂತ ಆಘಾತಕಾರಿ ಆಗಿದೆ. ಯಾಕಂದರೆ ಒಂದು ಕಾಲೇಜಿನ ಮಗಳು ಕಾಲೇಜ್ಗೆ ಹೋಗಿ ಮನೆಗೆ ಬರ್ತಾಳ ಅನ್ನೋ ಒಂದು ಧೈರ್ಯ ಇರ್ಲಾರ್ದಂಗ ತಾಯಂದಿರಿಗೆಲ್ಲರಿಗೆ ಆಗ್ಬಿಟ್ಟಿದೆ. ಈಗ ಈ ಒಂದು ಕೊಲೆ ಪ್ರಕರಣದಿಂದ ಎಲ್ಲ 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 ಕಡೆ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಏನಾಗ್ಬಿಟ್ಟಿದೆ, ನಮ್ಮ ಮಕ್ಕಳು ನಮಗೆ ಸುರಕ್ಷಿತವಾಗಿ ಬರ್ತಾರಿಲ್ಲಪ್ಪ, ಹ್ಯಾಂಗ ಮುಂದಿಂದು ಏನಾಗ್ತಾ ಇದೆ, ಯಾರಾದರೂ ಏನಾದರೂ ಕೇಳಿದ್ರೆ ಏನಾದ್ರು ಬೇಕಾಬಿಟ್ಟಿ ಮಾತಾಡ್ತಾರೆ. ಅಲ್ಲಿಯ ಒಂದು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳವಳು, ಅವಳೇನು ಬೇರೆ ಯಾರೂ ಅಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಜಾರಿಯಲ್ಲಿದೆ. ಜಾರಿಯಲ್ಲಿದ್ದು ಆ ಒಂದು ಕಾರ್ಪೊರೇಟರ್ ಮಗಳಿಗೆ ನಮ್ಮ CM ಅವರು ಮಾತಾಡ್ತಾರೆ, ಏ ಅದೇನು ಬಿಡು, ಅದು ಒಂದು ಬೇಕಾಬಿಟ್ಟಿ ಮಾತು, ಏ ಅವ್ರದ್ದು ಪರ್ಸನಲ್ ವಿಷಯ ಅಂತ ಹೇಳಿ. ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಸ್ವಾಮಿ ಇದು ನೀವು ಮಾತಾಡೋದು.
ಇವಾಗ ಏನಾದ್ರೂ ಘಟನೆ ಆದಾಗ ಮಾತ್ರ ನೀವು ಎದುರಿಗೆ ಬರ್ತೀರ, ಇಲ್ಲ ಅಂದ್ರೆ ಕಣ್ಮರಿ ಆಗ್ತೀರ. ಏನಕ್ಕೆ ಈ ತರ ಎಲ್ಲ ಯಾಕೆ ಮಾಡ್ತೀರಾ ನೀವು? ಘಟನೆ ಆದ್ರೆ ಮಾತ್ರ ನಿಮ್ಗೆ ನೆನಪು ಬರ್ತಾ ಹೋರಾಟ ಮಾಡಕ್ಕೆ ಅಥವಾ
ಇಲ್ಲ, ನಾವು ಯಾವುದು ಹೋರಾಟ ನಿಲ್ಲಿಸಿಲ್ಲ. ನಾವು ಘಟನೆ ಆದಾಗೆ ಬರ್ತೀವಿ ಅಂತ ನಾವಿಲ್ಲ. ನಾವು ಯಾವ ಹೋರಾಟ ನಿಲ್ಲಿಸಿಲ್ಲ, ಯಾವುದು ಹೋರಾಟ. ನಾವು ಹೆಣ್ಮಕ್ಳ ಪರವಾಗಿದ್ರೆ ನಾವು ಎಲ್ಲಿನೂ ಇದ್ದೇವೆ, ಇಲ್ಲ ಅಂತ ಇಲ್ಲ. ನೀವು ಹೇಳ್ತೀರಾ ನೀವು ಏನು ಇವಾಗೆ ನೀವು ಕಾಣಿಸ್ತಾ ಇದ್ದೀರಾ ಅಂತ. ಬೆತ್ತಲೆ ಒಂದು ಪ್ರಕರಣ ಆಯಿತು ಆ ಹೆಣ್ಮಗಳದು, ಅದು ಏನೂ ಮಾಡಲಿಲ್ಲ ಸರ್ಕಾರ, ಅದನ್ನು ಅಲ್ಲೇ ಮುಚ್ಚಾಕ್ಬಿಟ್ರು. ಒಂದು ಕಾಲೇಜಿನ ಹುಡುಗಿಯರ್ದು, ಉಡುಪಿಯಲ್ಲಿ ಕಾಲೇಜಿನ ಹುಡುಗಿಯರ್ದು ಇಶ್ಯೂ ಆಯಿತು, ಅದನ್ನೂ ಮುಚ್ಚಾಕ್ಬಿಟ್ರು, ಅದನ್ನು ಯಾವುದು ಕಾರ್ಯರೂಪಕ್ಕೆ ತರಲಿಲ್ಲ. ಒಂದು ನಮ್ಮ ಆಳಂದ ವಿಷಯದಲ್ಲಿ ಒಂದು ಹೆಣ್ಮಗಳು ಒಂದು ಅತ್ಯಾಚಾರ ವಿಷಯ ಬಂತು, ಅದನ್ನು ಅಲ್ಲೇ ಮುಚ್ಚಾಕ್ಬಿಟ್ರು. ಯಾಕೆ ನೀವು ಹಿಂಗೆ ಮಾಡ್ತಾ ಇದ್ದೀರಾ? ಏನು ಸುವ್ಯವಸ್ಥೆ ಇದೆ ಕಾನೂನಲ್ಲಿ? ಏನು ಮಾಡ್ತಾ ಇದ್ದಾರೆ ಪೊಲೀಸರು? ಪೊಲೀಸರು ಅಂದರೆ ಕಾನೂನು ಬಾಹಿರವಾಗಿದ್ದಾರಾ ಏನು? ಸರ್ಕಾರದ ಒಂದು ಕೆಲಸ ಮಾಡಬೇಕು ಅಂತ ಅಂದರು, ಇಲ್ಲ ಅಂತ ನಾನು ಅನ್ನಂಗಿಲ್ಲ. ಅಂದ್ರೆ ಏನು ಹೆಣ್ಮಕ್ಳಿಗೆ ಹೆಂಗ್ ಬೇಕಂಗ್ ಬೇಕಾಬಿಟ್ಟಿ ಮಾಡ್ತಾರಾ ಇವರು? ಹೆಣ್ಮಕ್ಳು ಯಾವ ಥರ ಇದ್ರೂ ನಡೆಯುತ್ತಾ ಇವರಿಗೆ? ಯಾಕೆ ಸ್ವಾಮಿ ನೀವು ಹೆಣ್ಮಕ್ಳ ಮೇಲೆ ನೀವು ಅಧಿಕಾರ ಚಲಾಯಿಸ್ತೀರಾ? ಯಾಕೆ ಯಾರೂ ಸಿಗಲ್ವಾ ನಿಮಗೆ? ಹೆಣ್ಮಕ್ಳೇ ಬೇಕನಾ?
ಇವಾಗ ನೋಡಿ,
ಯಾಕೆ ಇಷ್ಟು ಕ್ರೂರವಾಗಿ ನೀವು ನಡ್ಕೊಳ್ತಾ ಇದ್ದೀರಾ? ಇಷ್ಟು ಕ್ರೂರತನ ಎದಕ್ಕ ಮಾಡ್ರಿ? ಮಾಡಕ್ ಬೇಡ ಅನ್ನಂಗಿಲ್ಲ, ಇಷ್ಟು ಕ್ರೂರತನ ಬೇಡ. ಎಲ್ಲಾನು ಹೆಣ್ಮಕ್ಳ ವಿಷಯದಾಗೆ ಯಾಕೆ ಮಾಡ್ತೀರಾ? ನಾವ್ ಹೆಣ್ಮಕ್ಳ ಪರವಾಗಿ ವಿಷಯ ಎತ್ತುತ್ತೀವಿ ಧ್ವನಿ. ನಾವ್ ಯಾವ್ದು ಬಿಟ್ಟಿಲ್ಲ, ಇಲ್ಲಿವರೆಗೂ ಯಾವ್ದು ಬಿಟ್ಟಿಲ್ಲ, ಯಾವ ವಿಷಯನೂ ನಾವು ಬಿಟ್ಟಿಲ್ಲ. ನಾವ್ ಹೆಣ್ಮಕ್ಳ ಪರವಾಗಿ ಪಕ್ಷ ಇರ್ಲಿ ಪಕ್ಷ ಇಲ್ಲದೆ ಇರ್ಲಿ, ನಾವ್ ಹೆಣ್ಮಕ್ಳ ತರ, ನಾವ್ ಹೆಣ್ಮಕ್ಳ ಪರವಾಗಿ ನಾವು ಯಾವಾಗ್ಲೂ ನಾವು ಧ್ವನಿ ಎತ್ತತಾನೆ ಇದ್ದೀವಿ.
ಈ ಹೋರಾಟ ಮಾಡ್ತೀರಾ, ಹಿಟ್ ಅಂಡ್ ರನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವ್ರು. ಏನಂತಂದ್ರೆ ಮುಟ್ಟೋದು ಓಡೋದು, ಅಂದ್ರೆ ಸುಮ್ನೆ ಈ ಒಂದು ನೆಪ ಒಡ್ಡಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀರಾ ಅಥವಾ ಒಂದು ಹೋರಾಟ ಮಾಡ್ತೀರಾ? ಯಾರಿಗಾದ್ರೂ ನೀವು ಹೋರಾಟ ಮಾಡಿ ನ್ಯಾಯ ಒದಗಿಸಿ, ನಿಮ್ಮ ಪಕ್ಷದಲ್ಲಿ ಇದ್ದ, ನಿಮ್ಮ ಸರ್ಕಾರ ಇದ್ದಾಗಲಿ ಅಥವಾ ಈ ಕಾಂಗ್ರೆಸ್ ಪಕ್ಷ ಇದ್ದಾಗಲಿ, ಯಾರಿಗಾದ್ರೂ ಹೆಣ್ಮಕ್ಳಿಗೆ ನ್ಯಾಯ ಒದಗಿಸ್ಕೊಳ್ಳುವಂತ ಕೆಲಸ ತಾವು ಏನಾದ್ರು ಮಾಡಿದ್ರೆ?
ನ್ಯಾಯಕ್ಕಾಗಿನೇ ಇಲ್ಲ ನಾವು ಹೋರಾಡ್ತಾ ಇರೋದು. ನ್ಯಾಯ ಅನ್ಯಾಯ ಎಲ್ಲಿ ನಡೀತಾ ಇದೆ, ನ್ಯಾಯಕ್ಕಾಗಿನೇ ಇಲ್ಲ ನಾವು ಹೋರಾಡ್ತಾ ಇರೋದು. ಆ ನ್ಯಾಯನೇ ಅವ್ರು ಕೊಡ್ತಾ ಇಲ್ವಲ್ಲ ಸರ್ಕಾರ. ಈಗ ಅದು ಇರೋದಲ್ಲ, ನ್ಯಾಯ ಕೊಡ್ತಾ ಇಲ್ವಲ್ಲ. ಆ ನ್ಯಾಯ ಕೊಡೋದು ನಾವು ಯಾರ್ದು ಕಣ್ಣೊರ್ಸಕ್ಕೆ ನಾವು ಹೋರಾಟ ಮಾಡ್ತಾ ಇಲ್ಲ. ನಮಗೆ ಮಹಿಳೆಯರ ಕುರಿತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೊಬ್ಬರು ಒಂದು ಏನೋ ಅಂತಾರೆ ಏನೋ ಆಡ್ತಾರೆ, ಅದು ಬೇಡ ನಮಗೆ, ಅದು ಬೇಕಾಗಿಲ್ಲ. ನಮಗೆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿ, ಈ ವಿಷಯದಲ್ಲಿ ನಮಗೆ ನ್ಯಾಯ ಕೊಡಿ. ಯಾಕೆ ಒಂದು ಬೆಳಗಾವಿ ಇಶ್ಯೂ ಆಯ್ತು, ಒಂದು ಹೆಣ್ಮಗಳು ಬೆತ್ತಲೆಯಿಂದ ಹೆಣ್ಮಗಳನ್ನ ಪ್ರದರ್ಶನ ಮಾಡಿದ್ರು. ಯಾಕೆ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೆಣ್ಣಲ್ವಾ, ಅವರು ಒಂದು ಕಾಂಗ್ರೆಸ್ ಲೀಡರ್ ಅಲ್ವಾ, ಅವ್ರು ಎಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ ಹೇಳಿ ನನಗೆ? ಎಲ್ಲಿ ಧ್ವನಿ ಎತ್ತಾ ಇದ್ದಾರೆ? ಆ ಹೆಣ್ಮಗಳ ಪರಿಸ್ಥಿತಿ ಏನಾಗಿದೆ ಅಲ್ಲಿ ಹೋಗಿ ಯಾರಾದ್ರೂ ನೋಡಿದಾರ? ಯಾರಾದ್ರೂ ಈ ಕಾಂಗ್ರೆಸ್ ಮಹಿಳೆಯರು ಯಾರಾದ್ರೂ ಮಾತಾಡ್ಸಿದಾರ?
ಓಕೆ.
ಇದು ಏನ್ ಹೇಳ್ತೀರಿ ಈ ಘಟನೆ ಬಗ್ಗೆ ನೀವು?
ಇಲ್ಲ. ಈ ಘಟನೆ ಬಗ್ಗೆದಾಗ ನಾವು ಏನ್ ಹೇಳೋದಂದ್ರು, ಅವನಿಗೆ ಕ್ರೂರ, ಅತಿ ಅತಿ ಕ್ರೂರ ಒಂದು ಶಿಕ್ಷೆ ಆಗ್ಬೇಕು. ಅವನ ನಮಗೆ ನಮ್ಮ ನಡುವೆ ಅವನ ಒಂದು ಶೂಟೌಟ್ ಆಗ್ಬೇಕು, ಇಲ್ಲ ಗಲ್ಲಿಗೇರಿಸ್ಬೇಕು. ಈ ಒಂದು ವಿಷಯ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವು ಕೈ ಬಿಡ್ರಿ, ಮೈಕಿನ ಕೈ ಬಿಡ್ರಿ, ನೀವು ಕೈ ಬಿಡ್ರಿ. ಹಾಂ.
ನಾನು ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷ ಶೋಭಾ ಬಾಗೇವಾಡಿ. ನಿನ್ನೆ ನಡೆದಂಥ ಹುಬ್ಬಳ್ಳಿಯ ಘಟನೆ, ನೇಹಾ ಹಿರೇಮಠ ಅವರ ಹತ್ಯೆಯನ್ನು ನಾನು ಖಂಡಿಸುತ್ತೇನೆ. ಅವರಿಗೆ ಫಯಾಜ್ ಅನ್ನುವಂಥ ಹುಡುಗ 8-10 ಸಲ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಈ ಕೊಲೆ ಅವ್ರ ಮನೆಯಲ್ಲಿ ಹೆಣ್ಮಕ್ಳಿಗಾದರೆ ಈ ಜನರೆಲ್ಲ ಸುಮ್ಮ ಕೂಡ್ತಿದ್ರ. ಅದೇ ವಿಷಯ ಅವರು ಕಾಂಗ್ರೆಸ್ ಕಾರ್ಪೊರೇಟ್ ಆದಂತ ನಿರಂಜನ್ ಹಿರೇಮಠ ಅವರೇ ಇದ್ದಾರೆ. ಅವ್ರ ಮಗಳಿಗೆ ರಕ್ಷಣೆ ಕೊಡಂತ ಕೇಳಕ್ ಹೋದ್ರೆ ಈ ಮಾನ್ಯ ಮುಖ್ಯಮಂತ್ರಿಜಿ ಅವರು ಹೇಳ್ತಾ ಇದ್ದಾರೆ ಇದು ಅವ್ರ ಪರ್ಸನಲ್ ವಿಷಯ ಅಂತ. ಪರ್ಸನಲ್ ವಿಷಯ ಅದಂತಾನೆ ತಿಳ್ಕೊಳ್ಳೋಮ. ಆದರೆ ಆ ಪರ್ಸನಲ್ ವಿಷಯಕ್ಕಾಗಿ ಇನ್ನೊಬ್ಬರ ಮಕ್ಕಳ ಜೀವ ತೆಗೆಯೋದು ಎಷ್ಟು ಸರಿ ಇದು ಸರ್ಕಾರಕ್ಕೆ? ಆದ್ರೆ ಯಾವುದೇ ಹೆಣ್ಮಕ್ಳ ಜೀವ ಹೋಗುತ್ತಂತೆ ಆ ಜೀವಕ್ಕೆ ಬೆಲೆ ಇಲ್ವಾ ಇಲ್ಲಿ? ಈ ಹೆಣ್ಮಕ್ಳ ಜೀವ ಹೀಗೆ ಹತ್ಯೆ ಮಾಡ್ತಾ ಇದ್ರೆ ಮೊದಲೇ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಅಂತಾನೂ ಇಲ್ಲಿ ಸಂಖ್ಯೆ ಅಂಕೆನ ಎಣಿಸ್ತಾ ಇರುವಂತ ಸರ್ಕಾರವು ಹತ್ಯೆನೆ ಮಾಡ್ಕೋತಾ ಹೋದರೆ ಹೆಣ್ಮಕ್ಳ ಬೆಳವಣಿಗೆ ಹೇಗಾಗಬೇಕು? ಹೆಣ್ಮಕ್ಳ ರಕ್ಷಣೆ ಇಲ್ಲದೆ ಸ್ವಾಮಿ ನಾವು ಹೋರಾಟ ಮಾಡ್ತಾ ಇಲ್ಲ ಅಂತೇಳಿ ನಮ್ಮ ಈ ಉಳಿದ ಮಹಿಳೆಯರಿಗೂ ಇಲ್ಲಿ ಹೇಳ್ತಾ ಕೇಳ್ತಾ ಪ್ರಶ್ನೆ ಇದ್ದೀರಿ. ಆದ್ರೆ ಪ್ರತಿ ಸಲನೂ ನಾವು ಹೋರಾಟ ಮಾಡ್ತೀವಿ, ಅದಕ್ಕೆ ನ್ಯಾಯನೇ ಇಲ್ಲ. ಮೊನ್ನೆ ಆಳಂದ್ ನಡೆದಂತೆ ಘಟನೆಯಲ್ಲೂ ಮನಾರ್ ನಾವು ಹೋರಾಟ ಮಾಡ್ದೇವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿದೇವಿ. ನೀವು ಅದಕ್ಕೆ ಯಾವುದಕ್ಕೂ ರಿಸ್ಪಾನ್ಸಲ್ ತಗೊಳ್ತಾನೆ ಇಲ್ಲ ಈ ಸರ್ಕಾರ. ಆಮೇಲೆ ಜಿ ಪರಮೇಶ್ವರ್ ಅವ್ರನ್ನು ಹೇಳ್ತಾರ, ಅವರು ನಾವು ಏನ್ ಮಾಡಿದ್ರು ನಾವು ಕಾನೂನುಬದ್ಧವಾಗಿ ಮಾಡ್ತಿದ್ದ, ಕಾನೂನುಬದ್ಧವಾಗಿ ಎಲ್ಲಿ ಮಾಡ್ತಾ ಇದ್ದಾರೆ? ಇದಕ್ಕೆ ಮಾಧ್ಯಮದವ್ರನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ನೀವು ಅಲ್ಲಿ ಅವ್ರಿಗೂ ಮಾಡ್ತಿರ್ಬೋದು, ನಮಗೂ ಮಾಡ್ತೀರಿ. ನಾವು ಹೇಳ್ತೇವೆ, ಇದೇ ರೀತಿ ಅವನಿಗೆ ಫಯಾಜ್ ಅನ್ನೋನಿಗೆ ಎನ್ಕೌಂಟರ್ ಆಗಬೇಕು. ಅದೇ ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ಎನ್ಕೌಂಟರ್ ಮಾಡ್ಯಾರ, ಅದೇ ರೀತಿ ಯೋಗಿ ಆದಿತ್ಯನಾಥ್ ಅವರು ಇಲ್ಲಿದ್ರ ಹೊತ್ತಿಗೆ ಅವ್ರ ಮನಿನೇ ಸಾಫ್ ಮಾಡ್ತಾರೆ.